ನಮಸ್ತೆ ರೈತ ಬಾಂಧವರೇ, ದಾವಣಗೆರೆ ಜಿಲ್ಲೆಯಿಂದ ಮಹಾದೇವಪ್ಪ ಮಣ್ಣು ಪುನರುಜ್ಜೀವನ ಸಲಹೆಗಾರರು. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ತಮ್ಮ ಹೆಸರು?
ವಿರೂಪಾಕ್ಷಪ್ಪ.
ಬಸಾಪುರದಲ್ಲಿ ತಮ್ಮದೊಂದು ಮಿಲ್ ಐತಲ್ಲ ಸರ್?
ಎಸ್.
ರೈಸ್ ಮಿಲ್ ಇದೆಯಲ್ಲ sir?
S, rice mill ಇದೆ.
ಉದ್ಯಮಿದಾರರು ತಾವು.
ಉದ್ಯಮಿದಾರರು.
ಒಟ್ಟಾರೆ ಎಷ್ಟು ಎಕರೆ ಅಡಿಕೆ ಮಾಡಿದ್ದೀರಿ?
ನಾಲ್ಕು ಎಕರೆ.
ನಾಲ್ಕು ಎಕರೆ ಅಡಿಕೆ ಮಾಡಿದಿರಲ್ಲ ಸರ್. ಒಂದು ನಾಲ್ಕೂವರೆ ವರ್ಷದ ಗಿಡ ಅಲ್ಲ ಸರ್?
ನಾಲ್ಕೂವರೆ ವರ್ಷದ ಗಿಡ.
ನಿಮ್ಮ ಹೆಸರು?
ಹನುಮಂತಪ್ಪ.
ಹನುಮಂತಪ್ಪ ಅಂತ ಸರ್.
ನೀವೇ ಏನು ಮಾಡಿದ್ದೀರಿ?
ನಾನು ಅವರ ಹತ್ರನೇ ಕೆಲಸ ಮಾಡ್ತಾಯಿದ್ದೀನಿ ಸರ್.
ಹೌದ್ರಾ?
ಹೌದು.
ಹಾಂ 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 ಸಾಹೇಬ್ರೆ, ಸುಮಾರು ಒಂದು ಇಪ್ಪತ್ತು ನಿಮಿಷದಿಂದ ಚರ್ಚೆ ಮಾಡ್ತಿದ್ವಿ ನಾವು.
ಹೌದು.
ನಿಮ್ಮ ಒಂದು ಸುಮಾರು ಒಂದು ನಾಲ್ಕೈದು ಕಡೆಗೆ ಮಣ್ಣು ಟೆಸ್ಟ್ ಮಾಡಿದ್ವಿ ನಾವು.
ಟೆಸ್ಟ್ ಮಾಡಿ.
ಪಿ ಎಚ್ ಅಂದರೆ ಮಣ್ಣಿನ ರಸಸಾರ, ಹೌದಾ?
ಪಿ ಎಚ್ ಹಾಂ ಸಾ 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 ಹೌದು.
ಪೊಟೆನ್ಷಿಯಲಿಟಿ ಆಫ್ ಹೈಡ್ರೋಜನ್ ಅಂತಾರೆ.
ಹ್ಞೂ
ನಿಮ್ಮ ತೋಟದಲ್ಲಿ ಮೂರು ಪಾಯಿಂಟ್ ಐದು ನಾಲ್ಕು ಬರ್ತಾ ಇದೆ. ನಾಲ್ಕೈದು ಕಡೆ ಚೆಕ್ ಮಾಡಿದರೂ ಕೂಡ ಮೂರು ಪಾಯಿಂಟ್ ಐದು ನಾಲ್ಕು ಬರ್ತಾ ಇದೆ.
ಬರ್ತವೆ.
ಈಗ ಸುಮಾರು ನಾಲ್ಕೂವರೆ ವರ್ಷದ ಅವಧಿನಲ್ಲಿ ಎರಡು ಸಲ ಸಗಣಿ ಗೊಬ್ಬರ ಕೊಡಿಸಿದ್ದೀರಿ,
ಎಸ್ ಎಸ್.
ಹೌದಲ್ಲ ಸರ್? ವರ್ಷಕ್ಕೊಂದ್ಸಲ ರಸಗೊಬ್ಬರ ಕೊಡಿಸ್ತಿದ್ದೀರಿ, ಅಂದರೆ ಮೈಕ್ರೋನ್ಯೂಟ್ರಿಯೆಂಟು ಕೊಡಿಸ್ತಿದ್ದೀರಿ, ಎನ್ ಪಿ ಕೆನೂ ಕೊಡಿಸ್ತಿದ್ದೀರಿ, ಕೊಡ್ತಿದ್ದೀರಲ್ಲ ಸರ್?
ಕೊಡ್ತಾ ಇದ್ದೇವೆ. ಕೊಡ್ತಾ ಇದ್ದೇವೆ. ಹೌದು
ಆದರೂ ಕೂಡ ನಿಮ್ಮ ತೋಟ ಈಗ ಒಂದಿಷ್ಟು ಎಲ್ಲೋ ಒಂದೊಂದು ಒಡೆದಿದೆಯಲ್ಲ ಸರ್?
ಹೌದು ಹೌದು.
ಈಗ ನಾವು ಹೇಳಿರ್ತಕ್ಕಂಥ ವೈಜ್ಞಾನಿಕ ವಿಚಾರಗಳು ಚರ್ಚೆ ಮಾಡಿದ್ವಲ್ಲ ಸರ್, ವೈಜ್ಞಾನಿಕ ವಿಚಾರಗಳು ಆಯಿತು.
ಅಲ್ಲೊಂದು ಅಲ್ಲ. ಹ್ಞೂ ಚರ್ಚೆ, ಹೌದು, ಚರ್ಚೆ ಚರ್ಚೆ ಆಯಿತು.
ಇದು ಬಹುವಾರ್ಷಿಕ ಬೆಳೆ ಅಲ್ಲ ಸರ್?
ಬೆಳೆ ವಾರ್ಷಿಕ ಬೆಳೆ
ಬಹುವಾರ್ಷಿಕ ಬೆಳೆನಲ್ಲಿ ಮಣ್ಣಿನ ರಸಸಾರ ಕನಿಷ್ಠ ಅಡಿಕೆ ಬೆಳೆನಲ್ಲಿ ಆರರಿಂದ ಏಳು ಇರಬೇಕು.
ರಸಸಾರ ಹೌದು.
ಇದು ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ರಸಗೊಬ್ಬರಗಳು ಇರ್ಬೋದು ಅಥವಾ ಒಂದಿಷ್ಟು ನೀವು ಸಗಣಿ ಗೊಬ್ಬರ ಇರ್ಬೋದು ಕೂಡ, ಅದೆಲ್ಲದೂ ಕೂಡ ಅವೈಲಬಲ್ ಫಾರಮಿಗೆ ಬಂದು ತಗಂತತಿ.
ಇರ್ಬೋದು.
ಮ್ಯಾಕ್ಸಿಮಮ್ ಎಲ್ಲದು ಹಂಡ್ರೆಡ್ ಪರ್ಸೆಂಟ್ ಡ್ರಾ ಮಾಡುತ್ತಾ ಗಿಡ
ಸದ್ಬಳಕೆ ಆಗಬೇಕು ಅಂತ. ಸದ್ಬಳಕೆ ಆಗ್ ಆಗ್ತಾ ಇಲ್ಲ ಅನ್ನೋದು ಕಂಡು ಬಂದಿದೆ ಅಂತ ನೀವು ಹೇಳೋದು ಕರೆಕ್ಟ್ ಸರಿ.
ಆಗುತ್ತಾ? ಆಗುತ್ತಾ ಆಗ ಆಗುತ್ತಾ ಇಲ್ಲ? ಹಂಡ್ರೆಡ್ ಪರ್ಸೆಂಟ್ ಸದ್ಬಳಕೆ ಆಗ್ತೈತಾ?
ಆಗ್ತಾ ಇಲ್ಲ ಅಂತ.
ಆಗ್ತಾ ಇಲ್ಲ ಅಂತಲ್ಲ ಸರ್.
ಎಸ್, ಹೌದು.
ಈಗ ನಿಮ್ಮ ಮಗನೂ ಕೂಡ ನಮ್ಮ ಫಾರ್ಮರೇ ಪ್ರಶಾಂತ್ ಅಲ್ಲ ಸರ್?
ಹಾಂ, ಪ್ರಶಾಂತ್.
ನೀವು ನಮ್ಮ ನಿಮ್ಮ ನಮ್ಮ ಫಾರ್ಮರೇ.
ಹೌದು.
ಸುಮಾರು ಒಂದು ಮೂರು ನಾಲ್ಕು ಟೈಮು ಕೂಡ ಸರ್ ಏನೋ ತೊಂದರೆ ಐತಿ ಬರ್ರಿ ಸರ್ ನೋಡು ಅಂತ ಕರೆದ್ರು ನಮ್ಮನ್ನು.
ಹಾಂ,
ಅವ್ರಿಗೆ ಒಂದಿಷ್ಟು ವೈಜ್ಞಾನಿಕ ಸಲಹೆಗಳನ್ನ ಇದೇ ಪಿ ಎಚ್ ಮೀಟ್ರ್ ಹಾಕಿ ನೋಡಿದಾಗ ನಿಮ್ಮದು ತ್ರೀ ಪಾಯಿಂಟ್ ಫೈವ್ ಐತಿ, ಅದು ಫೋರ್ ಪಾಯಿಂಟ್ ಫೈವ್ ಫೈವ್ ತನಕನೂ ಬರ್ತಾ ಇದೆ.
ಕೊಟ್ಟಿರ್ತಾವೆ. ಹ್ಞೂ ಬರ್ತವೆ.
ಆದರೂ ಕೂಡ ಇನ್ನೊಂದು ಪರ್ಸೆಂಟ್ ಜಾಸ್ತಿ ಹೋಗ್ಬೇಕು ಅಂತಕ್ಕಂಥದ್ದು. ಅಲ್ಲಿ ಏನಾಗ್ತೈತಿ, more than twenty five to thirty percent dropping ಆಗ್ತೈತಿ.
ಹ್ಞೂ
ಅದು ಆಲ್ರೆಡಿ ಸುಮಾರು ಐದು ವರ್ಷ ದಾಟ್ ಗಿಡ, ಐದು ವರ್ಷ ದಾಟಿದಿರೋದ್ರಿಂದ, ಐದು ಐದೂವರೆ ವರ್ಷ ಆಗಿರೋದ್ರಿಂದ ಡ್ರಾಪಿಂಗ್ ಜಾಸ್ತಿ ಆಗ್ತೈತಿ.
ದಾಟ್ತು. ಹೌದು, ದಾಟಿದೆ ಅದು ಐದೂವರೆ ವರ್ಷ. ಹ್ಞೂ ಆಗ್ತೈತೆ.
ಇವನ್ ಕಾಯಿ ಕೂಡ ಉದುರ್ತೈತಲ್ಲಿ ಸರ್, ಸಮಸ್ಯೆ ಇದೆ ಅಂತ ಅಂದ್ರು ಅವರು.
ಹಾಂ ಹಾಂ
ಎರಡು ವರ್ಷ ಡಿಸ್ಕನೆಕ್ಟ್ ಆಗಿದ್ರು ನಮ್ಮ ಜೊತೆಗೆ, ಎರಡು ವರ್ಷ ಡಿಸ್ಕನೆಕ್ಟ್ ಆಗಿದ್ರು.
ಹಾಂ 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 ಹಾಂ
ಸರ್ ರಸಗೊಬ್ಬರ ಕೊಟ್ರಿ, ಬೇಡ ಅಂತ ಹೇಳಲ್ಲ ನಾವು.
ಎಸ್.
ರಸಗೊಬ್ಬರ ಮಣ್ಣಿನ ಪಿ ಎಚ್ ಮಟ್ಟವನ್ನು ಆಧರಿಸಿ ಬದಲಾವಣೆ ಆಗೋದು ಒಳ್ಳೆಯದೋ ಕೆಟ್ಟದ್ದೋ?
ಏ ಒಳ್ಳೇದದು.
ಈಗ ನಿಮ್ಮಲ್ಲಿ ಏನು ಅವಕಾಶ ಐತೋ, ನಿಮಗೆ ನಿಮ್ಮ ಸಾಧ್ಯತೆಗಳು, ನಿಮ್ಮ ಟೆಕ್ನಾಲಜಿ ನಿಮ್ಮ ಹತ್ರ ಇದ್ದರೆ ಮಾಡ್ಕೇಳ್ರಿ ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ.
ಹೌದು. ಉದ್ದೇಶ.
ಇಲ್ಲ ನಮ್ಮ ಸಂಪರ್ಕದಾಗಿದ್ದರೆ ಇಲ್ಲಿಂದ ಸಾಕಷ್ಟು ಬದಲಾವಣೆ ತರಲಿಕ್ಕೆ ಅವಕಾಶ ಇದೆ ಅನ್ನೋದು ನಮ್ಮ ಉದ್ದೇಶ.
ಉದ್ದೇಶ, ಒಳ್ಳೆಯ ಉದ್ದೇಶ.
ಸರಿನಾ ಸರ್?
ಎಸ್, ಒಳ್ಳೆಯ ಉದ್ದೇಶ.
ನಮ್ಮ ಸೇವೆ ಹೆಂಗೆ ಅಂತಂದರೆ ತೋಟದಲ್ಲೇ ಬಂದು ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥದ್ದು. ಇಲ್ಲಿ ನೀರು ಜಾಸ್ತಿ ಆಗಿದೆ, ಹೌದಲ್ವಾ?
ಭೂಮಿಗೆ ನೀರು ಜಾಸ್ತಿ ಆಗಿದೆ ಅಂತ.
ತೊಂಬತ್ತು ಪರ್ಸೆಂಟ್ ಇದೆ.
ಹಾಂ.
ಮಣ್ಣಲ್ಲಿ ಸುಮಾರು ಸಾವಿರದ ನಾನ್ನೂರು ಐನೂರು ಇದೆಯಲ್ಲ ಸರ್ ಪರ್ಸೆಂಟೇಜ್ ಆಫ್ ಯಾವುದು ಫಲವತ್ತತೆ ಇದೆ, ಬಳಕೆ ಆಗ್ತಿಲ್ಲ.
ಪರ್ಸೆಂಟ್ ಫಲವತ್ತೆ. ಹ್ಞೂ. ಹಾಂ, ಸದ್ಬಳಕೆ ಆಗ್ತಾ ಇಲ್ಲ ಅಂತ.
ಒಂದಿಷ್ಟು ಬಳಕೆ ಆಗಿದೆ ಅಷ್ಟೇ, ಒಂದಿಷ್ಟು ಬಳಕೆ ಆಗಿದೆ.
ಹಾಂ.
ಪಿ ಎಚ್ ನ್ಯೂಟ್ರಲ್ ಆದಾಗ ಅದು ಸಂಪೂರ್ಣ ಬಳಕೆ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ.
ಅದ ಆಗುತ್ತೆ ಅಂತ ಸಮಸ್ಯೆ.
ವಿಜ್ಞಾನನೂ ಕೂಡ ಇದು ಇವತ್ತಿನ ಸೈನ್ಸು.
ಎಸ್.
ಹೇಳ್ ನಾನು ಹೇಳ್ತಿರೋದು ಸೈಂಟಿಫಿಕ್ ವಿಚಾರಗಳನ್ನ ನಿಮ್ಮ ಹತ್ರ ಚರ್ಚೆ ಮಾಡಿದ್ದು.
ಸೈನ್ಸಿನ ವಿಚಾರಗಳು. ಹೌದು, ಕರೆಕ್ಟ್. ಹೌದೌದು, ಸರಿ.
Thank you sir, thank you, thank you sir, thank you sir.
Okay, welcome. ಬಂದಿದ್ದಕ್ಕೆ ತಮ್ಮ ಧನ್ಯವಾದಗಳು.
ಒಳ್ಳೆಯ ಸಲಹೆಗಾರ,
ತಮಗೆ ಬಂದು ನಾವು ನೋಡಿದ್ವಿ,
ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ.
ಒಳ್ಳೆ ಸಲಹೆ ಕೊಟ್ಟಿದ್ದಾರೆ,
Thank you, thank you.
ಧನ್ಯವಾದಗಳು.
ಒಳ್ಳೆಯದು.
ನಮ್ಮ ಸಂಪರ್ಕ ಸಂಖ್ಯೆ double nine seven two six double nine eight one three. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುತ್ಪಾದನಾ ಕೇಂದ್ರ ಇಲ್ಲಿ ಸಂಪರ್ಕಿಸಿ. ದಯಮಾಡಿ ಡಿಗ್ರೇಡೇಷನ್ ಸಾಯಿಲ್ ಇರೋ ಕಡೆಗೆ ಯಾವುದೇ ತೋಟ ಮಾಡಬೇಡ್ರಿ. ದಯಮಾಡಿ ಬದಲಾವಣೆ ಆಗಬೇಕು ಅನ್ನೋದಾದರೆ ಡಿಗ್ರೇಡೇಷನಿಂದ ರೀಜ ರೆಜುನೇಷನ್ ಅಂತಕ್ಕಂಥದ್ದು ಭಾಳ ಮುಖ್ಯ. ರೆಜುನೇಷನ್ ಆಫ್ ಸಾಯಿಲ್ ಅಂತಕ್ಕಂಥದ್ದು ತುಂಬ ಮುಖ್ಯ.
ಮುಖ್ಯ.
ಸಾಯಿಲ್ ಫರ್ಟಿಲಿಟಿ ಬದಲಾವಣೆ ಆಗಬೇಕು ಅನ್ನೋದಾದರೆ ಮಣ್ಣಿನ ಪಿ ಎಚ್ ಮಟ್ಟ ಅಥವಾ ಮಣ್ಣಿನ ರಸಸಾರ ಅಂತಕ್ಕಂಥದ್ದು ಅಡಿಕೆ ಬೆಳೆಗಳಲ್ಲಿ ಆರರಿಂದ ಏಳು ಇದ್ದರೆ ಉತ್ತಮ ಅಂತಕ್ಕಂಥದ್ದು ಇದು ವಿಜ್ಞಾನ ಹೇಳ್ತಕ್ಕಂಥ ವಿಚಾರ. ನನ್ನ ವೈಯಕ್ತಿಕ ಅಭಿಪ್ರಾಯವಂತೂ ಅಲ್ಲ, ಇದು ಸಾರ್ವಕಾಲಿಕ ವಿಚಾರ ಅಂತ ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಹೇಳ್ತೀವಿ. ಈ ಊರಿನ ಗ್ರಾಮಸ್ಥರಿಗೂ, ವಿರೂಪಾಕ್ಷಣ್ಣರಿಗೂ, ಅವ್ರ ಸ್ನೇಹಿತರಿಗೂ ಧನ್ಯವಾದಗಳು.
ನಮಸ್ಕಾರ.
Thank you one and all.
Thank you, thank you, thank you.
Thank you sir. Double nine seven two six double nine eight one three ನಿಮ್ಮ ನಂಬರ್ ಹೇಳಿ sir.
Double nine four five double seven four three four six.
Thank you. Close ಮಾಡಿ.